ಇನ್ನು ಬೀದರ್ನಲ್ಲಿ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದವರ ಮೇಲೆ ತೋಳ ದಾಳಿಯನ್ನ ಮಾಡಿದೆ. ತೋಳ ದಾಳಿಯ ಹಿನ್ನೆಲೆ ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಒಂದೇ ದಿನದಲ್ಲಿ 3 ಗ್ರಾಮಗಳಲ್ಲಿ ತೋಳ ದಾಳಿಯನ್ನ ಮಾಡಿದೆ. ಔರಾದ ತಾಲೂಕಿನ ಆಲೂರು ಬಿ ಮತ್ತು ಜೀರ್ಗಾ ಬಿ, ಅದೇ ರೀತಿ ಜೋಸ್ನಾ ಗ್ರಾಮದಲ್ಲಿ ಕೂಡ ತೋಳ ದಾಳಿಯನ್ನ ಮಾಡಿದೆ. ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಹಿಂದಿನಿಂದ ಬಂದಂತ ತೋಳ ದಾಳಿಯನ್ನ ಮಾಡಿದೆ. ತೋಳ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಕೃಷಿ ಕಾರ್ಮಿಕರು. ಆಲೂರು ಬಿ ಗ್ರಾಮದ ರುಕ್ಮಿಣಿಬಾಯಿ ಮೇತ್ರೆ ಮತ್ತು ಜೀರ್ಗಾ ಬಿ ಗ್ರಾಮದ ಮಂಗಲ ರೇವಪ್ಪ ಮತ್ತು ಅದೇ ರೀತಿ ಜೋಜನಾ ಗ್ರಾಮದ ಲಾಲಮ್ಮ ಕಾಂಬ್ಳೆ ಎನ್ನುವವರ ಮೇಲೆ ತೋಳ ದಾಳಿಯನ್ನ ಮಾಡಿದೆ. ತೋಳ ದಾಳಿಯಿಂದ ತಲೆ, ಕಿವಿ, ಬೆನ್ನಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಇನ್ನು ಬೀದರ್ ಬ್ರಿಮ್ಸ್ ಆಸ್ಪತ್ರೆಗಳಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನೋಡಿ, ಒಂದೇ ತೋಳ 3 ಗ್ರಾಮದ ಜನರ ಮೇಲೆ ದಾಳಿಯನ್ನ ಮಾಡಿದೆ. ಕೃಷಿಕರ ಮೇಲೆ ಮತ್ತು ಕೃಷಿಕರು ಮತ್ತು ಕೃಷಿ ಕಾರ್ಮಿಕರ ಮೇಲೆ ತೋಳ ದಾಳಿ ನಡೆಸಿರುವಂತದ್ದು ನಿಜಕ್ಕೂ ಅಲ್ಲಿಗ ಭಯದ ವಾತಾವರಣ ನಿರ್ಮಾಣವಾಗಿದೆ. ಯಾಕಂದ್ರೆ ಈಗಾಗಲೇ ಸೋಯಾ ಕಟಾವು ಕಾರ್ಯ ಕೊನೆ ಹಂತದಲ್ಲಿದೆ. ಅದರ ಜೊತೆಗೆ ತೊಗರಿಗೆ ಔಷಧಿ ಸಿಂಪರಣೆ ಕೆಲಸಗಳು ಕೂಡ ಇರೋದ್ರಿಂದ ರೈತರು, ರೈತ ಮಹಿಳೆಯರು, ಕೃಷಿ ಮಾಡುವಂತವರೆಲ್ಲ ಹೊಲ ಕಡೆದ ಹೋಗಲು ಈಗ ಹಿಂದೇಟನ ಹಾಕ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಈಗಲಾದರೂ ಅಲರ್ಟ್ ಆಗಿ ತೋಳ ಹಿಡಿಯುವಂತಹ ಕೆಲಸವನ್ನ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಇಲ್ಲಿಂದ ಹೊಂಟಿದ್ದೇವೆ ಸರ್ 5:30ಕ್ಕೆ. ತೋಳ ಆಟೋಮೆಟಿಕ್ ತೊಗರಿಯಿಂದ ಹೊಡಿ ಬಂದು ನಮ್ಮ ಹೆಣ್ಮಕ್ಳು ಹಿಂದಿದ್ದರು, ನಾ ಮುಂದಿದ್ದೀನಿ. ಹಿಂದೆ ಬಂದು ಅಟ್ಯಾಕ್ ಮಾಡಿ ಕಚ್ಚದ್ರಿ. ಕಚ್ಚಾಡ ಹೆಣ್ಮಕ್ಳು ಕೂಡ್ ಬಿದ್ದಳು ನಮ್ಮದು ಯವ್ವ ಅಂಥೇಳಿ. ನಾ ಹಿಂದೆ ನೋಡೋಟಿಗೆ ಮತ್ತೆ ತಲೆ ಹರ್ದಕ್ಯದ್ರಿ. ತಲೆಗೆ ಒಂದ್ತಲಿ, ಕುಂಡಿಗೆ ಒಂದ್ತಲಿ, ಎರಡು ತಲೆ ಕಚ್ಚ ಸರ್.
ಹ್ಞೂ ಏನು
ನಾ ಕಲ್ ತಗೊಂಡು ಹೊಡೆದೀನಿ, ಅದ್ರ ನಂತರ ಓಡೋಯ್ತ್ರಿ. ಯೋಜನದರಿ ಒಬ್ರಿಗೆ ಆಗ್ಯದ್ರಿ ಹೆಣ್ಮಗಳಿಗೆ.
ಹ್ಞೂ ಹ್ಞೂ
ಮತ್ತೊಂದು ನಮ್ಮ ಜೀರ್ಗಾದೆ ಮತ್ತೊಂದು ಹುಡುಗ ಒಂದು 18 ವರ್ಷ ಹುಡುಗ ಆಗ್ಯದ್ರಿ. ಗೊತ್ತೇ ಭಾಳ ಗಾಯ ಆಗ್ಯದ್ರಿ. ಜೋಜನ ಹೆಣ್ಮಗಳದ್ರೆ ಕಿವಿ ಹೋಗ್ಯದ್ರಿ, ಪೂರಾ ಕಿವಿ ಇಲ್ಲ, ಕಿವಿ ತಿಂದೋಗ್ಯದ.
ಹ್ಞೂ
ನಮ್ಮ ಜೀರ್ಗಾ ಹುಡುಗ ತೊಡಿ ಕಚ್ಚದ. ನಮ್ಮ ಹೆಣ್ಮಗಳಿಗೆ ತಲೆಯಾಗ, ಕುಂಡಿಗೆ, ಬೆನ್ನಾಗ ಮೂರು ಜಾಗ ಕಚ್ಚದ್ರಿ.
ಹ್ಞೂ
ಇನ್ನು ಏನ್ ಸರ್ ಹುಚ್ಚ ಹಿಡ್ದ ಏನು ಹಿಡ್ದ ತೋಳ ಭಾಳ ಇಷ್ಟಿತ್ತು ರೀ, 3 ಫೀಟ್ ಹೈಟ್ ಇತ್ತು ರೀ.
ಹ್ಞೂ ಹ್ಞೂ ಹಾಂ ಹ್ಞೂ
ಇಲ್ಲ ಇಲ್ಲ ಕೊಲ್ ಬಿಡ್ತೈತ್ರಿ, ಬಿಡಲೇ ಹೋಗ್ಯದ್ರಿ. ಕಲ್ಲಾಸ್ ಹೊಡೆದ್ರು ಬಿಡಲ್ಲ ಹೋಗ್ಯದ. ಹಿಂಗೆ ಅಲ್ಲಿ ಜೋರಿ ಹೊಡ್ಲದ್ರಿ, ಹಿಂಗೆ ಹುಚ್ಚು ಮಾಡಿನಪ್ಲಿ.
ಹ್ಞೂ
ಹೊಲಕ್ಕೆ ಹೋಗಿದ್ದೇವೆ ಸರ್. ಹೊಲದಿಂದ ಹೊಂಟಿದ್ದೇವೆ 5:30ಕ್ಕೆ ರೀ.
ಹ್ಞೂ
ಮಧ್ಯಾಹ್ನ ಹೋಗಿದ್ದೇವೆ ಹೊಲಕ್ಕೆ. ಸಂಜೆಗೆ ದಂಧೆ ಮಾಡಿ ಹೊಂಟಿದ್ದೇವೆ ರೀ. ಬರ್ತಾ ಬರ್ತಾ ಹಾದ್ಯಾಗ ಅಟ್ಯಾಕ್ ಮಾಡ್ಯದ್ರಿ ತೊಗರಿ ಹೊಲದಲ್ಲಿ ಸರ್.
ಹ್ಞೂ
ಸನ್ಪುರ ಹಾಸ್ಪಿಟಲ್ದಾಗ ತೋರಿಸಿದೇನು ರೀ. ಬೀದರ್ಗೆ ಹೋಯ್ರಂದ್ರು ಮತ್ತೆ ಬೀದರ್ ತಂದೆ ಸರ್.
ಹ್ಞೂ ಹೆಂಗೆ?
ಸರ್ ಈಗ ಏನು ಸರ್ಕಾರ ಏನು ಮಾಡ್ತದ, ಪರಿಹಾರ ಏನು ಮಾಡ್ತದ ಮಾಡ್ಬೇಕು ಸರ್. ಬೆಲೆ ಈ ವರ್ಷ ಮಳೆ ಹೆಚ್ಚಾಗಿ ಎಲ್ಲ ಬೆಳೆ ಎಲ್ಲ ಹಾಳಾಗ್ಯದ ಸರ್. ಸೋಯಾ ಸ್ವಲ್ಪ ಸೋಯಾ ಬಣ್ಮೆ ಇತ್ತು, ನೋಡಿ ಬರಮ್ಮ ಅಂತ ಹೊಲಕ್ಕೆ ಹೋಗಿದ್ದೇವೆ. ಎಲ್ಲ ಮಳೆದಾಗೆಲ್ಲ ತೊಯ್ದೋಗ್ಯದ ಸರ್. ಅದು ಬರೋ ಹೊತ್ತಿಗೆ ಇದು ಆಗ್ಯದ ಸರ್. ಭಾಳ ರೈತರ ಸಮಸ್ಯೆ ಇವತ್ತು ಹೈರಾಣ, ತೋಲ ಹೈರಾಣ ಅದ ರೀ. ಮತ್ತು ಇದ್ರಾಗ ದವಾಖಾನಿಗೆ ಹತ್ತಿತ್ತು. ಈಗ ಆರಾಮಿಲ್ಲ ನಮ್ಮ ಹೆಣ್ಮಕ್ಳಿಗೆ, ಎಲ್ಲ ಹೈರಾಣ ಇದೆ ರೀ. ಈಗ ಸರ್ಕಾರ ಏನು ಇದು ಮಾಡ್ತದೆ ಸರ್, ಅದು ಸರ್ಕಾರದ ರೈತರಿಗೆ ಈ ವರ್ಷ ಉಳ್ಗಾಲಿಲ್ಲ ಅಂತ ಹೇಳಿ ಸರ್.